ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ಸತ್ತವ್ರ ಮನೆಯಲ್ಲಾದ ಹಾಸ್ಯ ಪ್ರಸಂಗಗಳು. ಒಬ್ಬರ ಮನೆಯಲ್ಲಿ ದೊಡ್ಡ ಮನುಷ್ಯರು, ಅವ್ರ ಮನೆ ಹಿರಿಯರು ಸತ್ತೋಗಿರ್ತಾರೆ. ಆಗ ಎಲ್ಲರೂ ಹೋಗಿರ್ತಾರೆ. ಹೋಗಿದಾಗ ಒಬ್ಬರು ಒಬ್ಬ ಅಮ್ಮ ಇನ್ನೊಬ್ಬ ಅಮ್ಮ ಹತ್ರ, ಇವ್ರ ಮನೆಯಲ್ಲಿ ಯಾರ್ಯಾರು ಅಳ್ತಾರೆ ನೋಡು, ಅವರೆಲ್ಲ ಅಳ್ತಾನೇ ಇಲ್ಲ, ಯಾರ್ಯಾರು ಅಳೋದಿಲ್ಲ ಅಂತ ಮಾತಾಡ್ತಾಯಿದ್ರು. ನೋಡು, ಇವ್ ಇವ್ರ ಕಣ್ಣಲ್ಲಿ ನೀರೇ ಬರ್ತಾ ಇಲ್ಲ ನೋಡು, ಅವ್ರು ಅಳ್ತಾನೇ ಇಲ್ಲ ಅಂತ ಈ ಥರ ಚರ್ಚೆ ಮಾಡ್ತಾಯಿದ್ರು. ಅವ್ರ ಸೊಸೆಯರಿಗೆ ಕಣ್ಣೀರೇ ಬರ್ತಾಯಿಲ್ಲ ನೋಡು, ಅವ್ರು ಅಳೋದೇ ಇಲ್ಲ. ಆಯಮ್ಮ ಇವ್ರ ಮನೆಯಲ್ಲಿ ಯಾರ್ಯಾರು ಅಳ್ತಾರೆ ಅಳೋದಿಲ್ಲ ಅನ್ನೋದನ್ನ ನೋಡೋಕ್ಕೆ ಬಂದಿದ್ರು ಅನ್ನೋ ಥರ ಇದ್ದರು. ಇನ್ನೊಂದು ಮನೆಯಲ್ಲಿ ಅಳಿಯ ಸತ್ತೋಗಿರ್ತಾನೆ, ಅವರ ಅತ್ತೆ ಬಂದಿರ್ತಾರೆ. ಇವಾಗ ಅತ್ತೆ ಆ ಊರಿಂದ ಅವ್ರ ಸಂಬಂಧಿಕರೆಲ್ಲ ಬರ್ತಾರೆ, ಅಳಿನ ಮಲ ಮಲಗಿಸಿರ್ತಾರೆ. ಅವ್ರ ಅತ್ತೆ ಅವ್ರ ಮಗಳೆಲ್ಲ ಅಳ್ತಾ ಇದ್ದಾರೆ. ಅವ್ರ ಅತ್ತೆ ಅವ್ರೂರಿಂದ ಬಂದಿರೋರ್ನೆಲ್ಲ, ಬನ್ನಿ ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಬೇಡ ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಬೇಡ ಅಲ್ಲಿ ಕೂತ್ಕೊಳ್ಳಿ ಅಂತ ಅವ್ರ ಚೇರ್ನ ಎತ್ಕೊಂಡ್ಬಂದು ಆ ಅಳ್ತಾ ಇರೋರು ಮುಂದೆ ಹಾಕಿ ಅವ್ರನ್ನ ಕುಂಡ್ರಿಸ್ತಾರೆ. ಅವ್ರು ಹಳೆಯವರು ಹಿಂದೆ ಹೋಗ್ಬಿಟ್ರು, ಇವರು ಮುಂದೆ ಬಂದುಬಿಟ್ರು. ಅವ್ರ ಹತ್ರ ಕೂತ್ಕೊಂಡು ಹೆಂಗಿದ್ದೀರಾ, ಸತ್ತೋಗಿರೋ ಅಪ್ಪನ ಹತ್ರ ಕೂತ್ಕೊಂಡು ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ, ಮದುವೆ ಯಾವಾಗ, ಹುಡುಗಿ ಸೆಟ್ಟಾಯ್ತಾ ಅಂತ ಇವರು ಮಾತಾಡ್ತಾ ಇದ್ದಾರೆ. ಆ ಸತ್ತೋಗಿರೋರು ಕೇಳಿಸ್ಕೊತಾ ಇದ್ದಾರೆ. ಸತ್ತೋಗಿರೋರು ಅದು ಅಳ್ತಾ ಇದ್ದಾರೆ ನೋಡಿ, ಅವ್ರ ಹೆಂಡ್ತಿ ಕೇಳಿಸ್ಕೊತಾ ಇದ್ದಾರೆ. ಇನ್ನೊಂದು ಪ್ರಸಂಗ, ಅವರು ಇನ್ನೊಂದು ಮನೆಯಲ್ಲಿ ಅವ್ರ ತಂದೆ ಸತ್ತೋಗಿರ್ತಾರೆ. ರೀಸೆಂಟಾಗಿ ಅವ್ರ ಮಗನಿಗೆ ಮದುವೆ ಆಗಿರುತ್ತೆ. ಎಲ್ಲರೂ ಹೋಗಿರ್ತಾರೆ. ಎಲ್ಲ ಇವ್ರ ಮನೇಲಿರೋರೆಲ್ಲ ದುಃಖದಲ್ಲಿರ್ತಾರೆ. ಅಲ್ಲಿಗೆ ಬಂದಿರೋ ಜನ, ಏ ನಿನ್ನ ಮದುವೆ ಆಲ್ಬಮ್ ಕೊಡು ಅಂತ ಈಸ್ಕೊಂಡು ಮದುವೆ ಆಲ್ಬಮ್ನ ನೋಡ್ತಾ ಇದ್ರು. ಅಲ್ಲಿ ಆ ಮದುವೆ ಆಗಿರೋ ಹುಡುಗ ಬಂದು, ಅಯ್ಯೋ ಸತ್ ಏ ಸತ್ತೋಗಿರೋ ಮನೆ ಮನೇಲಿ ಕೂಡ ಈ ಕೆಲಸ ಮಾಡ್ತೀರೇನಮ್ಮ ಅಂತ ಇದ್ರು. ಇನ್ನೊಂದು ಹತ್ರ ಸತ್ತೋಗಿರೋರು ಇನ್ನೊಂದು ಮನೆಯಲ್ಲಿ ಸತ್ತೋಗಿರೋರ ಮನೆಯಲ್ಲಿ ಅಳ್ತಾ ಇದ್ರು. ಇನ್ನೊಬ್ಬ ಅಮ್ಮ ಬಂದು, ಅಮ್ಮ ಕಾಫಿ ಬೇಕಾ ಟೀ ಬೇಕಾ, ಕಾಫಿ ಕೊಡಲಾ ಟೀ ಕೊಡಲಾ ಅಂತ. ಅವ್ರು ಇನ್ನೊಬ್ಬರು ಕಾಫಿ ಕೊಡಮ್ಮ ಅಂತ. ಅವರು ಬಂದು ಬೇರೆಯವರು ಕಾಫಿ ಎತ್ಕೊಂಬಂದು ಕೊಟ್ಟರು. ಇವರು ಕಾಫಿ ಕೊಡ್ತಾ, ಅಯ್ಯೋ ನನ್ನ ಮಗನೇ ಹೋಗ್ಬಿಟ್ಟಿಯೇನೋ ಅಂತದು ಮತ್ತೆ ಕಾಫಿ ಕುಡಿಯೋದು. ಅಯ್ಯೋ ನನ್ನ ಮಗನೇ ನಾನು ನೋಡ್ಕೊಳ್ಳೋರು ಯಾರು ಇಲ್ವಲ್ಲೋ ಅಂತ ಕಾಫಿ ಕುಡಿಯೋದು. ಅಯ್ಯೋ ನನ್ನ ಯಾ ಬಿಟ್ಬಿಟ್ಟು ಹೋಗ್ಬಿಟ್ಟಿಯೇನೋ ಅನ್ನೋದು. ಇನ್ನೊಂದು ಪ್ರಸಂಗ, ಇನ್ನೊಂದು ಇನ್ನೊಬ್ರು ಸತ್ತೋಗಿದ್ರು. ಅವರು ಅತ್ತೆ ಸೊಸೆನ ಬೈತಾ ಇದ್ದಿದ್ದು, ಏ ಅಯ್ಯೋ ನನ್ನ ಮಗ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟ, ಸತ್ತೋಗಿರೋದೇ ಈ ಅತ್ತೆಯಿಂದ, ಈ ಅತ್ ಈ ಅತ್ತೆಗೆ ಕೊರೋನಾ ಬಂದಿತ್ತು. ಆವಾಗ ಈ ಮಗನಿಗೇನೋ ಕಾಯಿಲೆ ಇತ್ತು, ಅದು ಕೊರೋನಾ ಅಂಟಿಸಿ ಮಗ ಸತ್ತೋಗಿರ್ತಾನೆ. ಅವರು ಸೊಸೆನ ಅನ್ನೋದು, ಅಯ್ಯೋ ಈ ಮುಂಡೆ ಸಾಯಿಸ್ಬಿಟ್ಲು ನನ್ನ ಮಗಳನ್ನ, ನನ್ನ ಮಗನ್ನ, ಅಯ್ಯೋ ಈ ಮುಂಡೆಯಿಂದಲೇ ಎಲ್ಲ ಆಗಿದ್ದು ಅಂತ ಹೇಳಿ ಅಳ್ತಾಯಿದ್ರು ಬಿದ್ದು ಬಿದ್ದು. ಆ ಮಗನ ತಿಥಿ ಕಾರ್ಯ ಎಲ್ಲ ಆದಮೇಲೆ ಚೆನ್ನಾಗಿ ತಿನ್ಕೊಂಡು ಉಂಡ್ಕೊಂಡು ತಿರ್ಕೊಂಡಿದ್ರು. ಇನ್ನೊಬ್ಬರು ಇನ್ನೊಂದು ಮನೇಲಿ ಏನು ನಾನು ಒಡವೆ ತಗೊಂಡು ಸತ್ತೋಗಿದ್ದಾರೆ, ಅವರು ಇದಕ್ಕೆ ಬಂದಿದ್ದಾರೆ. ಅಲ್ಲಿ ಕೂತ್ಕೊಂಡು, ಏ ನಾನು ಈ ಒಡವೆನ ತಗೊಂಡೆ, ಈ ಚೈನ್ ತಗೊಂಡೆ ನೋಡು, ಈ ಮೊನ್ನೆ ತಾನೇ ಹೋಗಿ ತಗೊಂಡೆ, ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ರು.